ನಮಸ್ಕಾರ ವೀಕ್ಷಕರೇ, ಇವತ್ತು ನಾನು ಚಿಕ್ಕನಾಯಕನಹಳ್ಳಿ ತಾಲೂಕು ಹಾಂ ಕಂದಿಕೆರೆ ಹೋಬಳಿ ತಿಮ್ಮನಹಳ್ಳಿ ಅಂತ ಒಂದು ವಿಲೇಜಿಗೆ ಬಂದಿದ್ದೀನಿ.
ತಿಮ್ಮನಹಳ್ಳಿ, ಕಂದಿಕೆರೆ ಹೋಬಳಿ, ತಿಮ್ಮನಹಳ್ಳಿ.
ಇಲ್ಲಿ ಇಬ್ಬರು ಬ್ರದರ್ಸ್ ಇಬ್ಬರು ವ್ಯವಸಾಯ ಮಾಡ್ತಾಯಿದ್ದಾರೆ. ಅಣ್ಣ ತಮ್ಮಂದಿರು ಎಷ್ಟು ಅನ್ಯೋನ್ಯವಾಗಿದ್ದಾರೆ. ಇಬ್ಬರು ಮದುವೆ ಆಗಿದ್ದಾರೆ, ಇಬ್ರಿಗೂ ಇಬ್ಬ ಒಂದೊಂದು ಮಗು ಇದೆ. ಒಂದು ಅಂದರೆ ಒಂದು ವಾಸ್ತು ಇಲ್ದಿರೆ ಮನೇಲಾದರೂ ಚೆನ್ನಾಗಿ ಇಬ್ಬರು ಒಟ್ಟಿಗೆ ಎಷ್ಟು ಚೆನ್ನಾಗಿ ಕೆಲಸ ಮಾಡ್ತಾಯಿದ್ದಾರೆ. ಬಟ್ ತುಂಬ ದುಡಿತಾ ಇದ್ದಾರೆ ರಾತ್ರಿ ಹಗಲು. ಇವ್ರಿಗೇನೋ ಒಂದು ಸ್ವಲ್ಪ ಸಮಸ್ಯೆ ಇದೆ ಅಂತ, ಮನೆ ಸಮಸ್ಯೆ ಇದೆ, ಬಟ್ ವಾಸ್ತು ಸಮಸ್ಯೆ ಅದು ಅದು ನಮ್ಮ ಯೂಟ್ಯೂಬಲ್ಲಿ ನೋಡಿ ಕಲಾ ಮಾಧ್ಯಮದಲ್ಲಿ ನಮ್ಮನ್ನು ಕರೆದ್ರು. ಪಾಪ ಬಂದೆ. ನನಗೆ ಈ ಥರ ಯೂತ್ ಏನಾದರೂ ವ್ಯವಸಾಯ ಮಾಡ್ತಾಯಿದ್ದಾರೆ ಅಂದರೆ ನಾನು ಭಾರಿ ಇಷ್ಟ ನನಗೆ. ಫಸ್ಟ್ ಬಂದುಬಿಡ್ತೀನಿ ನಾನು, ಕರೆದ ತಕ್ಷಣ ಬಂದುಬಿಡ್ತೀನಿ. ಸೊ ಅದಕ್ಕೆ ಇವರಿಬ್ಬರಿಗೂ ಈಗ ಏನು ಮಾಡ್ತಾವ್ರೆ ಇವರು, ಇವ್ರದ್ದು ಏನು ಸಮಸ್ಯೆ ಏನು ಅಂತ ತಿಳ್ಕೊಳ್ಳೋಣ. ಫಸ್ಟ್ ದಯಾನಂದ್ ಅವ್ರು ಮಾತಾಡ್ತಾರೆ.
ನಮಸ್ತೆ, ನನ್ನ ಹೆಸರು ದಯಾನಂದ್ ಅಂತ ಹೇಳಿ.
ಹಾಂ,
ನಾವು ಹಿಂಗೆ ಹಸು ಸಾಕಣೆ, ಡೈರಿ ಫಾರ್ಮ್ ಬಗ್ಗೆ ನಾವು ಭಾಳ ಮೊದಲಿಂದಲೂ ಆಸಕ್ತಿ ಹೊಂದಿದ್ವಿ. ಹನ್ನೆರಡು ವರ್ಷದಿಂದ ನಾವು ಹಸು ಸಾಕ್ತಾ ಇದ್ವಿ. ಅದೇ ಈಗ ವಾಸ್ತು ಏನೋ ಸಮಸ್ಯೆ ದೋಷ ಇದೆ ಅಂತ ಹೇಳಿ ನಾವು ವಾಸ್ತು ಸರ್ನ ವೀಡಿಯೋದೆಲ್ಲ ನೋಡಿ ನಾವು ಇವತ್ತು ನಮ್ಮ ಬೇಡಿಕೆಯಿಂದ ಬಂದಿದ್ದಾರೆ ನಮ್ಮೂರಿಗೆ. ಭಾಳ ಸಂತೋಷ ಆಗಿದೆ ಅವ್ರು ಬಂದು ನಮ್ಮ ಈ ಸಮಸ್ಯೆ ಏನು ಅಂತ ಅವ್ರು ತಿಳಿಸ್ಕೊಟ್ಟಿದ್ದಾರೆ. ಈಗ ಮುಂದೆ ನಾವು ಅದನ್ನ ಅಳವಡಿಸ್ಕೋಬೇಕು. ನಾವು ಸಿಕ್ಕಾಪಟ್ಟೆ ದುಡಿದ್ರು, ಹಗಲು ರಾತ್ರಿ ದುಡಿದ್ರು ನಮ್ಮಲ್ಲಿ ಹಣ ಉಳಿತಾ ಇಲ್ಲ ಅನ್ನೋ ಒಂದು ಸಮಸ್ಯೆಗೆ ಆರೋಗ್ಯ ಸಮಸ್ಯೆ ಕಾಡ್ತಾ ಇತ್ತು. ಹಂಗಾಗಿ ನಾವು ಕರೆಸಿದ್ದೀವಿ ಇವತ್ತು ನಮ್ಮ ತೋಟಕ್ಕೆ ಭೇಟಿ ನೀಡಿದ್ದಾರೆ.
ಓಕೆ, ಇದು ಈಗ ವಾಸ್ತು ಸಮಸ್ಯೆ ಬಗೆಹರಿಸಿದ್ನಲ್ಲ, ಹೇಳಿದ್ದೆಲ್ಲ ಏನು ಅನಿಸ್ತು ನಿಮ್ಗೆ ಅದು ಮನೆಯಲ್ಲಿ?
ಇಲ್ಲ, ನಮ್ಮ ನಮಗೆ ನಡೀತಾ ಇರೋ ವಿಷಯಕ್ಕೂ ಆ ವಾಸ್ತುಗೂ ಲಿಂಕ್ ಆಗಿದೆ.
ಹ್ಞೂ ಹ್ಞೂ
ಆ ಲಿಂಕ್ ಅವತ್ತು ನಮಗೆ ಮೈಂಡಲ್ಲಿ ಫ್ಲ್ಯಾಶ್ ಆಗಿದ್ದಕ್ಕೆ ನಾವು ಅವ್ರನ್ನ ಟಚ್ ಮಾಡಿದ್ದು. ಆದರೆ ಆಗ್ತಿರ್ಲಿಲ್ಲ ಟಚ್ ಮಾಡೋಕ್ಕೂ.
ಹ್ಞೂ ಅದೇ ಅದೇ. ನಿಮ್ಮ ಹೆಸರು?
ಸರ್ ಕುಮಾರ್ ಅಂತ, ದಯಾನಂದ್ ಅವರ ಬ್ರದರ್.
ಕುಮಾರ್ ಅಂತ, ಬ್ರದರು.
ನೀವು ಬಂದಿದ್ದು ತುಂಬ ಖುಷಿ ಆಯಿತು.
ಹ್ಞೂ
ಮತ್ತು ಈ ಸಮಸ್ಯೆನೂ ಪ ಪರಿಹಾರ ಆಗೋ ಹಂತದಲ್ಲಿದೆ. ಯಾಕೆಂದರೆ ನೀವು ಕರೆಕ್ಟಾಗಿ ಹೇಳಿದರೆ ಎಲ್ಲ ಸಮಸ್ಯೆನೂ ಇದೆ, ಈ ಥರ ಇದೆ, ಈ ಥರ ಇದೆ, ರೆಡಿ ಮಾಡ್ಕೊಳ್ಳಿ ಇದನ್ನು, ಈ ಥರ ರೆಡಿ ಮಾಡ್ಕೊಂಡ್ರೆ ನಿಮಗೆ ಏನು ಸಮಸ್ಯೆ ಬರಲ್ಲ ಇನ್ನು ಮತ್ತೆ ಅಂತ ಹೇಳಿದ್ರೆ ಅದು ಮತ್ತೆ ರೆಡಿ ಮಾಡ್ಕೋತಾ ಇದ್ದೀವಿ ಸರ್.
ಹ್ಞೂ ಹೌದು ಹೌದು,
ಮತ್ತೆ ಮಾಡ್ತೀವಿ ಮಾಡ್ತೀವಿ ಸರ್, ಮಾಡಲೇಬೇಕು ಮಾಡಲೇಬೇಕು ಸರ್.
ಅದೇ ರೆಡಿ ಮಾಡ್ಕೋಬೇಕೀಗ. ಈಗ ಮಾಡಿಕೊಂಡ್ರೆ ಹೊಸ ಮನೆ ಕಟ್ಟೋಕ್ಕಾಗೋದು.
ಇಲ್ಲ ಹೌದು ಸರ್, ಹೌದು
ಹೊಸ ಮನೆ ಕಟ್ಟಬೇಕು ಬರೋ ವರ್ಷ ನೀವು. ಹಾಂ ಹಾಂ, ಗ್ಯಾರಂಟಿ ಖಂಡ್ ಖಂಡಿತ ಇಲ್ಲ ಅದು ಪಕ್ಕ.
ನವೇಶಿನ್ ಕರಿತೀವಿ ಸರ್ ನಿಮ್ಮನ್ನೇ.
ಯಾಕೆಂದರೆ ನಾವು ಕೂತಿರೋ ಜಾಗ ಸ್ಥಾನಬಲ ಚೆನ್ನಾಗಿಲ್ಲ ಅಂದರೆ ನೀನು ಎಷ್ಟು ದುಡಿದ್ರೂ ಅದು ಒಂದು ರೂಪಾಯಿ ಇಲ್ಲಲ್ಲ.
ಚೆನ್ನಾಗಿರ್ಬೇಕು. ಹೌದು ಹೌದು, ನಿಜ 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 ನಿಜ.
ಅದು ಜರಡಿಯಲ್ಲಿ ಹಾಕ್ದಂಗೆ ನೀರು ಹೋಗ್ತಾ ಇರ್ತದೆ.
ಹೌದು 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 ಹೌದು.
ಅದು ಹಂಗೆ ಹೋಗ್ತದೆ ಇಲ್ವಾ ನಿಮ್ದು?
ನಾವು ತುಂಬ ಜನಗಳನ್ನ, ತುಂಬ ಮನೆಯವ್ರನ್ನ
ಅಲ್ಲ, ನಿಮ್ಮ ನಿಮ್ಮ ಮನೇಲಿ ಏನು ತಪ್ಪಿದೆ ಹೇಳು? ಕುಬೇರ್ ಮೂಲೆ ಡೌನ್ ಇದೆ, ಎರಡು ಅಡಿ ಎರಡು ಅಡಿ ಎರಡೂವರೆ ಅಡಿ ಡೌನ್ ಇದೆ,
ಡೌನ್ ಇದೆ, ಕುಬೇರ್ ಮೂಲೆ ಡೌನ್ ಇದೆ ನಮ್ಮದು. ಎರಡು ಅಡಿ ಎರಡೂವರೆ ಅಡಿ ಡೌನ್ ಇದೆ. ನಾವು ಮಲ್ಗಂಥ ಜಾಗನೇ ತಗ್ಗಾಗಿರೋದ್ರಿಂದ ನಮಗೇನು ಅಲ್ಲಿ ಫಲಿಸ್ತಾ ಇಲ್ಲ, ಲಾಸ್ ಆಗ್ತಾ ಇದೆ, ಎಲ್ಲ ತುಂಬ ಲಾಸ್ ಆಗ್ತಾ ಇದೆ.
ತಗ್ಗಾಗಿಲ್ಲ, ಲಾಸ್ ಫಲಿಸ್ತಾ ಇಲ್ಲ. ಹ್ಞೂ, ಅದೇ
ಬರುತ್ತೆ ಆ ದುಡ್ಡು, ಆದರೆ ದುಡಿತಾ ಇದ್ದೀವಿ, ನಮ್ಮ ಕೈಲಿ ಇರ್ತಾ ಇಲ್ಲ, ಉಳಿಸ್ಕೊಳಕ್ಕೆ ಆಗ್ತಿಲ್ಲ ನಮ್ಮ ಕೈಲಿ.
ಇರಲ್ಲ. ರಾತ್ರಿ ಹಗಲು ದುಡಿತೀರಾ?
ದುಡಿತಾ ಇದೀವಿ ದುಡಿತಾ ಇದೀವಿ.
ಓಕೆ ಓಕೆ, thank you. ಬರ್ರಿ ಬನ್ನಿ. ಹಂಗೆ ಹಸುಗಳು ಎಷ್ಟಿದ್ದಾವೆ ಏನೋ ಒಂಚೂರು ಹೇಳಿರಂತೆ.
ಹಸುಗಳು ನಮ್ಮದು ಈಗ ಸದ್ಯದಲ್ಲಿ ದೊಡ್ಡವೆಲ್ಲ ಹನ್ನೆರಡಿದೆ, ಚಿಕ್ಕವೆಲ್ಲ ಒಂದು ನಾಲ್ಕಿದೆ ಪಡ್ಡೆಗಳು.
ಹ್ಞೂ ಇದು ಕಟಿಂಗ್ ಮಿಷಿನ್ ಇದಕ್ಕೆ?
ಇದು ಮೇವು ಕಟ್ ಮಾಡಲಿಕ್ಕೆ ಒಂದು ಮಿಷಿನ್ನು, ಚಾಪ್ ಕಟ್ರು.
ಚಾಪ್ ಕಟರ್
ಮೇವು ನೀವೇ ನೀವೇ ಬೆಳಿತೀರಾ?
ನಾವು ಸಾವಯವದಲ್ಲೇ ಯಾವುದೇ ಕೆಮಿಕಲ್ ಇಲ್ದಲೇ ಮೇವನ್ನ ಬೆಳೆಯೋದು.
ಹಾಂ
ನಾವು ಬೇರೆ ಫೀಡ್ಗಳು, ಇದು ಪೈಲಟ್ಸ್ ಅಂತ
ಪಿಲೆಟ್ಸ್ಗಳನ್ನೆಲ್ಲ
ಹಾಂ ಹಾಂ
ಬರುತ್ತಲ್ಲ, ಆ ಕಂಪ್ನಿ ಫೀಡು ನಾವು ಯಾವುದು ಯೂಸ್ ಮಾಡೋದಿಲ್ಲ.
ಓಕೆ.
ಓನಾಗಿ ಫೀಡ್ನ ನಾವೇ ತಯಾರು ಮಾಡಿ ಹಸುಗಳಿಗೆ ಕೊಡ್ತಾ ಇರೋದು.
ಹಾಂ, ಏನೇನು ಹಾಕ್ತೀರಾ ಫೀಡ್ಗೆ? ಅಂದರೆ ಫೀಡ್ಗೆ ಏನೇನು ಹಾಕ್ತೀರಾ?
ಫೀಡ್ಗೆ ನಾವು ಜೋಳ, ಮೆಕ್ಕೆಜೋಳ,
ಮೆಕ್ಕೆಜೋಳ,
ಹಾಂ ಹಾಂ ಹಾಂ
ಕಡಲೆ ಒಟ್ಟು ಮತ್ತು ಹಿಂಡಿ, ಗೋಧಿ ಗೋಧಿ ರವೆ ಬೂಸ ಅಂತ ಬರುತ್ತೆ ಅದು,
ರವೆ ಬೂಸ
ರವೆ ಬೂಸ.
ಹಾಂ ರವೆ ಬೂಸ, ಅದನ್ನು ನಾವು ಎಲ್ಲ ಹಾಕಿ
ಹ್ಞೂ
ಸಮ ಪ್ರಮಾಣದಲ್ಲಿ ಮಿಕ್ಸ್ ಮಾಡಿ
ಇಂಪ್ಲಿಮೆಂಟ್ ಸಮರ್ಪಣಾದಾಗೆ ಮಾಡಿ
ಹಾಂ
ಸಮ ಪ್ರಮಾಣದಲ್ಲಿ ಮಿಕ್ಸ್ ಮಾಡಿ ಅದನ್ನು ಫೀಡ್ ಮಾಡ್ತಾ ಇದ್ದೀವಿ.
ರೇಷಿಯೋ.
ಎಲ್ಲ ಎಲ್ಲ ಹ್ಞೂ
ಎಲ್ಲ ಎಲ್ಲದನ್ನು ಸಮ ಪ್ರಮಾಣದಲ್ಲಿ ಮಿಕ್ಸ್ ಮಾಡಿ ಫೀಡ್ ಮಾಡ್ತಾ ಇದ್ವಿ.
ಹ್ಞೂ
ಮತ್ತು ನಾವು ಯಾವುದೇ ಬೂಸನೂ ಕಲಸಿ ಕೊಡೋದು, ಆ ಥರ ನೆನೆಸಿ ಕೊಡೋದು ಆ ಥರದ್ದಿಲ್ಲ. ಡ್ರೈ ಫೀಡ್ನೇ ಡ್ರೈ ಆಗೇ ಕೊಡ್ತಾ ಇದ್ದೀವಿ.
ಹ್ಞೂ ಹ್ಞೂ
ಚೆನ್ನಾಗಿದೆ, ಹೆಲ್ದಿಯಾಗಿದೆ ಹಸು. ಮತ್ತು ಹಸು
ರಿಜ ರಿಸಲ್ಟ್ ಹೆಂಗಿದೆ? ಎಲ್ಲರೂ ಹಸು ಇಟ್ಟರೆ ಸ್ವಲ್ಪ ಲಾಸು ಅದು ಇದು.
ಇಲ್ಲ ಇಲ್ಲ, ಹಸು ಇಟ್ಟರೆ ಲಾಸ್ ಇಲ್ಲ.
ಹಾಂ,
ಹಸು ನಮಗೇನು ಲಾಸ್ ಮಾಡೋದಿಲ್ಲ, ಹಸು ಲಾಸ್ ಮಾಡೋದಿಲ್ಲ ಅದನ್ನೇ.
ಅದೇ ಅದೇ.
ಬಟ್ ಆದರೆ ಅದನ್ನು ಹುಷಾರಾಗಿ ನೋಡ್ಕೋಬೇಕು ಅಂತಂದರೆ ಫ್ರೀಯಾಗಿ ಬಿಡಬೇಕು ಹಸುನ, ಫ್ರೀಡಮ್ ಇರಬೇಕು, ಅದಕ್ಕೆ ಓಡಾಡಬೇಕು, ಅದಕ್ಕೆ ಟೆನ್ಷನ್ ಕೊಡ್ದಂಗೆ ಫ್ರೀಯಾಗಿ ಬಿಟ್ಟರೆ ಮಾತ್ರ ಹಸು.
ಹೌದು ಹೌದು, ಓಡಾಡಬೇಕು. ಹಾಂ, ಒಂದೇ ಕಡೆ ಕಟ್ಟಾಕ್ಬಿಟ್ಟು.
ಒಂದೇ ಕಡೆ ಕಟ್ಟಾಕಿ ಅದನ್ನು ಮಾಡಿದರೆ ಬರೀ ಮೆಡಿಸಿನ್ನು, ದಿನ ಬೆಳಿಗ್ಗೆ ಆದರೂ ಸುಚ್ಚಬೇಕಾಗತ್ತೆ.
ಹೌದು ಹೌದು.
ಆದರೆ ಆರಾಮಾಗಿ ಬಿಟ್ಟರೆ ಅದು ಆರಾಮಾಗಿರುತ್ತೆ, ನಮ್ಮಂಗೆ ಆರಾಮಾಗಿ ಹೆಲ್ದಿಯಾಗಿರುತ್ತೆ.
ಹಾಂ, ಬಿಡ್ಬೇಕು ಸುಮ್ಮನೆ, ಅದು ಫ್ರೀಯಾಗಿ ಬಿಡಬೇಕು.
ಫ್ರೀಯಾಗಿ ಬಿಡಬೇಕು.
ಹ್ಞೂ, ಆಮೇಲೆ ಈ ಮ್ಯೂಸಿಕ್ ಹಾಕಿದ್ರೆ ಸ್ವಲ್ಪ ಹಾಲು ಜಾಸ್ತಿ ಬರುತ್ತೆ ಅಂತ ಒಂದ್ಸಲ ಟ್ರೈ ಮಾಡಿ ನೋಡಿರಿ ನೀವು.
ಇಲ್ಲ, ಅದೆಲ್ಲ ನಾವು ಮಾಡಿಲ್ಲ ಸರ್, ನಾವು ಮಾಡಿಲ್ಲ, ಮಾಡ್ತೀವಿ ಮಾಡ್ತೀವಿ ಅದೊಂದು.
ಮಾಡಿಲ್ಲ, ಮಾಡಿರಿ ಇನ್ಮೇಲೆ. ಸುಮ್ಮನೆ ಒಂದು ಮ್ಯೂಸಿಕ್ ಹಾಕ್ಬಿಟ್ರೆ ಹಾಲು ಕರಿಯುವಾಗ ಅರ್ಧ ಲೀಟ್ರ್ ಜಾಸ್ತಿ ಕೊಡುತ್ತಂತದು.
ಹಾಂ, ನೋಡೋಣ, ಅದೊಂದು ಟ್ರೈ ಮಾಡ್ತೀವಿ ಸರ್ ನಾವು.
ಅದು ಇಲ್ಲ, ಅದು ಸೈಂಟಿಫಿಕ್ ರೀಸನ್ ಇದೆ ಅದು.
ಹಾಂ ಹಾಂ
ಒಂದು ಮ್ಯೂಸಿಕ್ಕಲ್ಲಿ ಅದು ಏನು ಈ ಫ್ಲೂಟು, ಕೃಷ್ಣಂದು ಫ್ಲೂಟ್ ಬರುತ್ತಲ್ಲ, ಆ ಫ್ಲೂಟ್ ಸೌಂಡು ಆ ಥರದ್ದೊಂದು ಹಳೆ ಇದು ಆ ಥರದ್ದು ಹಾಕಿದಾಗ ಕಂಪಲ್ಸರಿ ಜಾಸ್ತಿ ಬರುತ್ತೆ ಅಂತ ಅದು ಸೈಂಟಿಫಿಕ್ ಆಗಿ ರೀಸನ್ ಇದು ಪ್ರೂವ್ ಆಗಿದೆ ಅದು.
ಹಾಂ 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 ಇಲ್ಲ, ಮಾಡ್ತೀವಿ ಸರ್, ಮಾಡ್ತೀವಿ. ಓಕೆ ಓಕೆ, ಮಾಡ್ತೀವಿ ಸರ್ ಅದನ್ನೊಂದು.
ಬನ್ನಿ ಹಸುಗಳು ತೋರಿಸಿ, ಏನೇನಿದೆ ಹಸುಗಳು ನೋಡೋಣ. ಎಲ್ಲ ಎಚ್ ಎಫ್ ಎನಾ?
ಹ್ಞೂ, ಎಲ್ಲ ಎಚ್ ಎಫ್ ಎಸ್
ಓಕೆ, ಎಲ್ಲ ಎಚ್ ಎಫ್ ಎ. ಓಕೆ, ಒಂದೊಂದು ಎಷ್ಟೆಷ್ಟು ಕೊಡುತ್ತೆ?
ಸರ್. ಒಂದು ಈಗ ಹತ್ತು ಹತ್ತು ಹಸುವಿನಿಂದ ಒನ್ ನೈಂಟಿ ಲೀಟ್ರ್ ಆಗ್ತಾ ಇದೆ, ನೂರ ತೊಂಬತ್ತು ಲೀಟ್ರು ಪರ್ ಡೇ ಆಗ್ತಾ ಇದೆ ನಮಗೆ.
ಪರ್ ಡೇ ನೂರ ತೊಂಬತ್ತು ಲೀಟ್ರು ಹತ್ತು ಹಸು ಕೊಡ್ತು ಕೊಡ್ತಾ ಇರೋದು.
ನೂ ನೂರ ತೊಂಬತ್ತು ಲೀಟ್ರ್ ಬರ್ತಾಯಿದೆ, ಹತ್ತು ಹಸು ಹಾಲು ಕೊಡ್ತಾಯಿದೆ
ಹಾಂ, ಅಲ್ಲಿಗೆ ಎಷ್ಟಾಯಿತು?
ಸ ಒಂದು ದಿನಕ್ಕೆ ಸರ್.
ಹ್ಞೂ, ಎಷ್ಟು ಹಾಲು ಹಾಕ್ತೀರಾ?
ಒಂದು ದಿನಕ್ಕೆ ನೂರ ತೊಂಬತ್ತು ಲೀಟ್ರು ಮೂವತ್ತಾರು ಮೂವತ್ತೇಳು ರೂಪಾಯಿ ನಮಗೆ ಪರ್ ಲೀಟ್ರಿಗೆ ಬೀಳ್ತಾ ಇದೆ.
ಅಲ್ಲ, ಇನ್ನೂ ಇನ್ನೂರು ಲೀಟ್ರ್ ಅಂದ್ಕೊಳ್ಳಿ, ಇನ್ನೂರು ಲೀಟ್ರು ಲೆಕ್ಕ.
ಇನ್ನೂರು ಲೀಟ್ರು ಇನ್ನೂರು ಲೀಟ್ರು ಮನೆಗೆ ಬಳಸೋದೆಲ್ಲ ಸೇರಿ ಒಂದು ಇನ್ನೂರು ಲೀಟ್ರು,
ಹಾಂ,
ಒಂದು ಏಳು ಸಾವಿರ.
ಒಂದು ಏಳು ಸಾವಿರ ಡೈಲಿ ಏಳು ಸಾವಿರ ದುಡಿತಾ ಇದೆ.
ಡೈಲಿ ಏಳು ಸಾವಿರ, ಏಳು ಮೂರ್ಲಿ ಇಪ್ಪತ್ತೊಂದು, ಎರಡು ಲಕ್ಷ ಹತ್ತು ಸಾವಿರ ರೂಪಾಯಿ
ಹೌದು, ಮಂತ್ಲಿ ದುಡ್ಡು ಅಷ್ಟು ಬರ್ತಾ ಇದೆ ನಮಗೆ, ಬರ್ತಾ ಇದೆ.
ಅದು ಬರ್ತಾಯಿದೆ. ಆದರೂ ನಿಲ್ತಾ ಇಲ್ಲ,
ಆದರೂ ಒಂದು ರೂಪಾಯಿಯೂ ನಿಲ್ತಾ ಇಲ್ಲ, ಒಂದು ರೂಪಾಯಿ ನಿಲ್ತಾ ಇಲ್ಲ, ಅಷ್ಟೇ ಖರ್ಚು ಮಾಡಾಕ್ತೀವಿ.
ಒಂದು ರೂಪಾಯಿ ನಿಲ್ತಾ ಇಲ್ಲ. ಹಾಂ, ಅದೇ ಬೂಸ ಎಷ್ಟು ಖರ್ಚು ಮಾಡ್ತೀರಿ ಬೂಸಾಗೆ, ಇದಕ್ಕೆ ಹಸುಗಳಿಗೆ?
ಏನಾದರೂ ಅದೇ ಈ ಹಸುಗಳಿಗೆ ಒಂದು ಸಿಕ್ಸ್ಟಿ ಪರ್ಸೆಂಟ್ ಹಸುಗೆ ಹಾಕ್ಬಿಡ್ತೀವಿ ನಾವು ವಾಪಸ್ಸು.
ಸಿಕ್ಸ್ಟಿ ವಾಪಸ್ಸು.
ಹೌದು ಹೌದು,
ಸೊ ಎರಡು ಲಕ್ಷದಲ್ಲಿ ಆಲ್ಮೋಸ್ಟು ಒಂದು ಲಕ್ಷ ಹಾಕ್ತೀರ ಅನ್ಕೊಳ್ಳಿ, ಒಂದು ಹತ್ತು
ಒಂದು ಲಕ್ಷ ಒಂದು ಒಂದು ಇಪ್ಪತ್ತು ಒಂದು ನಲ್ವತ್ತರವರೆಗೂ ಹೋಗ್ಬಿಡುತ್ತೆ ನಮ್ಮದು. ಒಂದು ಮೂ ಯಾಕೆಂದರೆ ನಾವು ಪಡ್ಡೆಗಳು ಸಾಕ್ತಾ ಇದ್ದೀವಿ ಈಗ, ಹಂಗಾಗಿ ಸ್ವಲ್ಪ ಪಡ್ಡೆಗೆ ಇನ್ವೆಸ್ಟ್ಮೆಂಟ್ ಜಾಸ್ತಿ ಆಗ್ತಾಯಿದೆ.
ಹೋಗ್ಬಿಡುತ್ತೆ. ಹಾಂ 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 ಅದು ನಿಮ್ಮ ಇನ್ವೆಸ್ಟ್ಮೆಂಟ್ ಅಲ್ವಾ ಪಡ್ಡೆಗೆ ಹಾಕೋದು?
ಹಾಂ, ಇನ್ವೆಸ್ಟ್ಮೆಂಟು ಇನ್ವೆಸ್ಟ್ಮೆಂಟ್ ಇದರಲ್ಲೇ ಆಗ್ತಾಯಿದೆ.
ಫಿಫ್ಟಿ ಪರ್ಸೆ ಫಿಫ್ಟಿ ಪರ್ಸೆಂಟ್ ಲೆಕ್ಕ ಹಾಕಿ, ಫಿಫ್ಟಿ ಪರ್ಸೆಂಟ್ ನಿಮ್ಗೆ ಲಾಭ ಇದೆ.
ಹೌದು, ಬರುತ್ತೆ ಬರುತ್ತೆ, ಏನು ಸಮಸ್ಯೆ ಇಲ್ಲ.
ಸೊ ಇಬ್ಬರಿಗೂ ಸೇರಿ ಒಂದು ಲಕ್ಷ, ಇವರು ಐವತ್ತೈದು ಸಾವಿರ ಸಂಬಳ, ಸಾಫ್ಟ್ವೇರ್ ಸಂಬಳ ನಿಮ್ಗೆ ಬರುತ್ತಿಲ್ಲಿ ಅಲ್ವಾ?
ಹೌದು ಹೌದು, ಇದೆ. ಹೌದು ಹೌದು, ಬರ್ತಾ ಇದೆ ಬರ್ತಾ ಇದೆ ಬರ್ತಾ ಇದೆ.
ಸಾಫ್ಟ್ವೇರ್ ಅವರಲ್ಲೆಲ್ಲ ಲ್ಯಾಪ್ಟಾಪ್ ಮುಂದೆ ಕೂತ್ಕೊಂಡು ರಾತ್ರಿ ಹಗಲು ಮಾಡ್ತಾರೆ, ನೀವಿಲ್ಲ ಹಸುಗಳು ಸೇವೆ ಮಾಡ್ತೀರಾ, ಭೂಮಿ ತಾವೇ ಸೇವೆ ಮಾಡ್ತೀರಾ ಅಲ್ವಾ?
ಇಲ್ಲ, ಹೌದು ಹೌದು ಸರ್, ಹೌದು.
ಅಲ್ವೇನಪ್ಪ?
ಹೌದು ಸರ್, ಹೌದು.
ಈಗ ಸಾಫ್ಟ್ವೇರ್ ಅವ್ರಿಗೂ ಅಷ್ಟೇ ಕೊಡೋದು ನಲ್ವತ್ತು ಸಾವಿರ.
ಸಾಫ್ಟ್ವೇರಿಗೆ ಅದು ಅವ್ರದ್ದೇ ಟೆನ್ಷನ್ ಇರುತ್ತಲ್ಲ ಸರ್, ನಮಗೆ ಆ ಥರದಿಲ್ಲ.
ಹಾಂ, ಟೆನ್ಷನ್ ಜಾಸ್ತಿ, ನಿಮ್ಮ ಟೆನ್ಷನ್ ಇಲ್ಲ, ಆರಾಮಾಗಿ.
ಫ್ರೀ ಮೈಂಡ್, ನಾವು ಫ್ರೀ ಮೈಂಡಲ್ಲಿ ಕೆಲಸ ಮಾಡೋರು, ಆರಾಮಾಗಿದ್ದೀವಿ, ಹೆಲ್ದಿಯಾಗೂ ಇರ್ಬೋದು.
ಹಾಂ, ಅದೇ ಅದೇ ಅದೇ. ಆಮೇಲೆ ಈ ಹಸುಗಳು ಮಧ್ಯೆ ಓಡಾಡ್ತಾ ಇದ್ರೆ ಇದರ ಇದರ ಇದೇ ಬೇರೆ ಇರ್ತದೆ, ಹೆಲ್ತಿಯಾಗಿ ಹೆಲ್ತಿಯಾಗಿರುತ್ತೆ.
ಎನರ್ಜಿ
ಏನು ಬೇಜಾರಿಲ್ಲ ಸರ್.
ಹಾಂ, ಬೇಜಾರಿರಲ್ಲ.
ಈ ಹಸು ನಾವು ಹಸು ಸಾಕೋದು ಏನು ನಮಗೆ ಒಂದಿನಲೂ ಬೇಜಾರು ಅನ್ನೋದೇನಿಲ್ಲ.
ಇಲ್ಲ ಇಲ್ಲ ಇಲ್ಲ, ಸಂತೋಷ ಆಗುತ್ತೆ.
ಅದು ಇಲ್ಲಿಗೆ ಬಂದರೆ ನಮಗೆ ಒಂಥರ ಸಂತೋಷ ಬಿಟ್ಟರೆ ಈ ಬೇರೆ
ಹೌದು ಹೌದು. ಎಷ್ಟೊತ್ತು ಕೆಲಸ ಇರುತ್ತೆ ಆ ಹಸುಗಳ ಕೆಲಸ?
ಹಸುಗಳ ಕೆಲಸ six hour ಇರುತ್ತೆ sir per day.
ಸಿಕ್ಸ್ ಅವರ್ಸ್ ಇರುತ್ತೆ sir, per day six hours ಇರುತ್ತೆ,
Six hours ಇರುತ್ತೆ.
ಹೌದು, ಬೆಳಿಗ್ಗೆ ಮೂರು ಅವರು, ಸಂಜೆ ಒಂದು ಎರಡು ಅವರು
ಹ್ಞೂ
ಎರಡರಿಂದ ಮೂರು ಅವರ್
ಮೂರು ಅವರ್ ಇರುತ್ತೆ ಅಷ್ಟೇ.
ಹ್ಞೂ ಹ್ಞೂ ಸೊ ಡೈ ಡೈಲಿ ಏಳು ಸಾವಿರ ಇಲ್ಲೇ ಕುತ್ಕೊಂಡು ದುಡಿತೀರಾ?
ಇನ್ನು ಫುಲ್ ಫ್ರೀ ಇರ್ತೀವಿ. ದುಡಿತಾ ಇದ್ದೀವಿ ಸರ್, ದುಡಿತಾ ಇದ್ದೀವಿ.
ಹಾಂ, ಅದೇ ಬಟ್ ಕಷ್ಟಪಡ್ಬೇಕು ಬಿಡ್ರಿ, ಕಷ್ಟಪಡ್ಬೇಕು.
ಕಷ್ಟ ಕಷ್ಟ ಬೀಳ್ತಾ ಇದ್ದೀವಿ.
ಬೆಳ ಬೆಳಗ್ಗೆ ಎರಡು ಅವರು, ಸಾಯಂಕಾಲ ಎರಡು ಅವರು ನಿಮಗೆ ಕೆಲಸ
ಇದೆ, ಎರಡೂವರೆ ಅವರು ಕೆಲಸ ಇದೆ ಸರ್.
ಕೆಲಸ ಇದೆ.
ಹಾಂ, ಇದೆ ಇದೆ.
ಓಕೆ okay okay ಓಕೆ ಓಕೆ.
ಐದು ಅವರಾರು ಕೆಲಸ ಮಾಡ್ತೀವಿ, ಮತ್ತು ಬೇರೆ ತೋಟದ ಕೆಲಸ ಮಾಡ್ತೀವಿ.
ಅದು ಮಿಕ್ಕಿದೆಲ್ಲ ಅಡಿಕೆ ಗಿಡಿಕೆ ಎಲ್ಲ.
ಹ್ಞೂ, ಅಡಿಕೆ ಗಿಡಿಕೆ ಅಡಿಕೆ ಒಂದು ಮೂರು ಎಕರೆಗಿದೆ ಸರ್, ಮೂರು ಎಕರೆಗೆ.
ಅಡಿಕೆ ತೋಟ ಎಷ್ಟಿದೆ? ಮೂರು ಎಕರೆ ಇದೆ. ಏನು ಬಂತು ಈ ವರ್ಷ? ಏನೇ ಇಲ್ಲ ಲಾಭ?
ಈ ವರ್ಷ ಲಾಭ ಇಲ್ಲ ಸರ್, ಬಿಡಿ ಸರ್, ಕಡಿಮೆ ಕಡಿಮೆ ಕಡಿಮೆ, ರೋಗ ಜಾಸ್ತಿ, ಹಳ್ಳು ಉದುರೋ ಸಮಸ್ಯೆ ಎಲ್ಲ ಜಾಸ್ತಿ ಆಗಿತ್ತು ಈ ವರ್ಷ ಸ್ವಲ್ಪ.
ಸ್ವಲ್ಪ ಕಮ್ಮಿ, ರೋಗ ಬಂತು, ರೋಗ ಜಾಸ್ತಿ. ಹ್ಞೂ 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 ಹ್ಞೂ
ಹಂಗಾಗಿ ಬಿಸಿಲು ಜಾಸ್ತಿ ಆಯಿತು, ಹಂಗಾಗಿ ಸ್ವಲ್ಪ ಹೋದ ಮಳೆ ಕಡಿಮೆ ಆಯಿತು, ಅದರಿಂದ ಸ್ವಲ್ಪ ಅಡಿಕೆಗೆ ಹಾಂ ಹೌದು, ಅಡಿಕೆ ಬೆಳೆ ಕಡಿಮೆ ಆಗಿ ಕಡಿಮೆ ಆಗಿದೆ ಕಡಿಮೆ ಆಗಿದೆ ಲಾಭ ಕಡಿಮೆ ಆಗಿದೆ.
ಓ, ಬಿಸಿಲು ಜಾಸ್ತಿ, ಮಳೆ ಕಡಿಮೆ ಆಯಿತು, ಮಳೆ ಕಡಿಮೆ ಆಯಿತು, ಬಿಸಿಲು ಜಾಸ್ತಿ ಆಯಿತು, ಅದರಿಂದ ಸ್ವಲ್ಪ ಅಡಿಕೆ ಕಮ್ಮಿ ಈ ವರ್ಷ, ಕಡಿಮೆ ನಿಮ್ಮದು. ಹ್ಞೂ, ಇಲ್ಲಾಂದರೆ ಮಾಮೂಲಿ ಎಷ್ಟು ಬರ್ತಾಯಿತ್ತು.
ಹೌದು,
ಈಗ ನಿಮ್ಗೆ ಹಸುಗಳಲ್ಲಿ ಬರೋದು ಮನೆ ಸಂಸಾರಕ್ಕಾಗತ್ತೆ ಅಲ್ವಾ?
ಆಗುತ್ತೆ ಆಗುತ್ತೆ ಸರ್, ಆಗುತ್ತೆ ಆಗುತ್ತೆ,
ಮನುಷ್ಯ ಸಂಸಾರ ತೊಂದರೆ ಇಲ್ಲ. ಅಡಿಕೆಯಲ್ಲಿ ಬರೋದು ವರ್ಷ ವರ್ಷ ಮಿಕ್ಸ್ ಬೇಕು, ಅದು ಮಿಕ್ಸಕ್ಕಾಗ್ತಾ ಇಲ್ಲ,
ಉಳೀತಾ ಐತೆ. ಬಟ್ ಆದರೆ ಮೂರು ವರ್ಷದಿಂದ ಏನು ಉಳ್ದಿಲ್ಲ ಸರ್.
ಏನು ಉಳಿದಿಲ್ಲ.
ಬೋರ್ವೆಲ್ಗೆ ಹಾಕಿದ್ದೀವಿ ಎಲ್ಲ ತೆಗೆದು.
ಓ, ಬೋರ್ಗೆ ಹಾಕೋದು.
ಹಾಂ, ಒಂದು ಹತ್ತು ಲಕ್ಷ ರೂಪಾಯಿ ಬೋರ್ಗೆ ಹಾಕಿದ್ದೀವಿ ನಾವು.
ಅದೇ ಈಗ ಕೂತಿರೋ ಮನೆ ಚೆನ್ನಾಗಿಲ್ಲ ಅಂದರೆ ಏನೋ ಒಂದು ಖರ್ಚು ಬರುತ್ತೆ, ಏನೋ ಒಂದು ಕಾಯ್ಕೊಂಡಿರುತ್ತೆ ತಿಂಗಳಾದ್ರೇ ಅಲ್ವಾ?
ಹೌದು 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 ಹೌದು, ಕಾಯ್ತಾ ಇರುತ್ತೆ ಕಾಯ್ತಾ ಇರುತ್ತೆ, ಅದಂತೂ ನಿಜ,
ಈ ತಿಂಗ್ಳು ಎರಡು ಲಕ್ಷ ಬಂದು ಬಿಲ್ ಬರ್ತಾ ಇದ್ದಂಗೆ ಏನೋ ಒಂದು ಕಾಣಿಸ್ತಾ ಇರ್ತದೆ, ಒಂದು ಹಾಸ್ಪಿಟ್ಲು, ಇಲ್ಲ ಒಂದು ಬೋರ್ ಕೆಟ್ಟೋಗೋದು, ಇಲ್ಲ ಏನೋ ಒಂದು ಗಾಡಿ ರಿಪೇರಿನೋ, ಇನ್ನೊಂದು ಮಕ್ಕಳ ಫೀಸೋ, ಇಲ್ಲ ಒಂದು ಏನೋ ಒಂದು, ಹೌದಲ್ವಾ?
ಕಾಣಿಸ್ತಾ ಇರುತ್ತೆ. ಹೌದು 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 ಸರ್, ಸತ್ಯ, ಅದು ಸತ್ಯ.
ಹ್ಞೂ, ಅದು ನಿಮ್ಮ ಮನೆ ಸರಿ ಹೋಗ್ಬಿಟ್ರೆ ಆಟೋಮೆಟಿಕ್ ಎಲ್ಲ ಸರಿ ಹೋಗುತ್ತೆ.
ಗೊತ್ತಾಗುತ್ತಲ್ಲ ಸರ್ ರಿಸಲ್ಟು.
ಹಾಂ, ಬಗ್ಗೆ ರಿಜ
ಮಾಡ್ತೀವಿ ನಾವು, ನೀವು ಹೇಳ್ದೆ ಹೇಳದ್ ರೀತಿಯೇ ಮಾಡ್ತೀವಿ, ಏನು ಬಿಡಲ್ಲ.
ಹಾಂ,
ನೀವು ಮತ್ತೆ ಬಂದು ನೋಡಿದ್ರು ಅದೇ ಥರ ನೀವು ಮಾಡಿದ್ರಾ ಅಂತ ಅನ್ಬೇಕು, ಅದೇ ಥರ ಮಾಡ್ತೀವಿ.
ಅಲ್ಲ ಈಗ ಹೇಳಿದ್ದು ಹೇಳಿದ್ದು ನಿನಗೆ ನಿಜ ಅನ್ನಿಸ್ತಾ ಇಲ್ವಾ?
ಹೌದು ಹೌದು, ಲಿಂಕ್ ಆಗಿದೆ ಸರ್.
ಲಿಂಕ್ ತಾನೇ?
ಹೌದು ಹೌದು, ಅದೇ ಸತ್ಯ.
ಓಕೆ ಓಕೆ, thank you.
ಯಾಕೆಂದ್ರೆ ಸತ್ಯನೇ ಹೇಳಬೇಕು.
ಹೌದು, ಹಸುಗಳೆಲ್ಲ ಚೆನ್ನಾಗಿ ಇಟ್ಕೊಂಡಿದ್ದೀರಾ.
ಆಮೇಲೆ ತೊಳಿತೀರಾ ಡೈಲಿ ಹೆಂಗೆ?
ಸರ್ ಐದು ವರ್ಷ ಆಗಿದೆ ನಾವು ಮೈ ತೊಳೆದು.
ಮೈಯೇ ತೊಳೆದಿಲ್ಲ ಐದು ವರ್ಷದಿಂದ?
ಮೈ ತೊಳೆಯಲ್ಲ ಸರ್, ಹಸುಗೆ ಹಿಂಸೆ ಸರ್ ಮೈ ತೊಳೆಯೋದು.
ಯಾಕೆ? ಹೌದಾ?
ಅದಕ್ಕೆ ಒಂದು ಕಾಯಿಲೆ ಬರುತ್ತೆ ಸರ್, ಚರ್ಮ ರೋಗ, ಯಾವಾಗಲೂ ಮೈ ತೊಳೆದ್ರೆ. ಅದಕ್ಕೆ ಫ್ರೀಯಾಗಿ ಬಿಡ್ಬೇಕು ಸರ್.
ಅವು ತೊಳಿ ಬ
ನೋಡಿ ನಮ್ಮ ಹಸು ಏನಾರ ಎಲ್ಲಾದ್ರೂ ಗಲೀಜು ಮಾಡ್ಕೊಂಡಿದ್ಯಾ?
ಅಲ್ಲ, ಮೈ ತೊಳಿಬಾರ್ದಾ?
ಇಲ್ಲ, ತೊಳಿಬಾರ್ದು ಸರ್.
ಹೌದಾ?
ಹೌದು, ಒಂದು ಹಬ್ಬ ಒಂದು ಹಬ್ಬ ಬರುತ್ತೆ, ಕಾರಹಬ್ಬ ಅಂತ ಹೇಳಿ, ವರ್ಷಕ್ಕೊಂದು ಸಲ.
ಹಾಂ, ಅದು ಸಂಕ್ರಾಂತಿ ಸಂಕ್ರಾಂತಿ ತೊಳಿತೀರಾ?
ಸಂಕ್ರಾಂತಿಗಿನ್ನ ಮುಂಚೆ ಮುಂದಕ್ಕೆ ಹೋಗುತ್ತೆ ಇನ್ನು, ಆವಾಗ ಕಾರಹಬ್ಬ ಅಂತ ಬರುತ್ತೆ ಸರ್.
ಹಾಂ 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 ಹಾಂ
ಅವಾಗ ಒಂದು ಹಸುನ ಮಾತ್ರ ಸುಮ್ಮನೆ ಬಕೆಟಲ್ಲಿ ನೀರು ತಗೊಂಡು ಸುಮ್ಮನೆ ನಾವು ಮಖ ತೊಳೆದಂಗೆ ತೊಳಿತೀವಿ.
ಹಾಂ ಅದು ತೊಳಿಲೇಬಾರ್ದಾ?
ತೊಳಿಲೇಬಾರ್ದು ಸರ್, ಅದರಿಂದಲೇ ಕಾಯಿಲೆ ಸರ್.
ಎಲ್ಲರೂ ಡೈಲಿ ತೊಳಿತಾರೆ, ಡೈಲಿ ಡೈಲಿ ತೊಳಿತಾರೆ.
ಕಾಡಲ್ಲಿರೋ ಹಸು ತೊಳಿ ಸರ್, ಕಾಡಲ್ಲಿರೋ ಹಸು ಹೇಗೆ ತೊಳೆಯೋದು?
ಸರ್ ಕಾಡಲ್ಲಿರೋ ಪ್ರಾಣಿ ಮೈ ತೊಳೆಯುತ್ತಾ ಸರ್? ಮಳೆ ಬಂದಾಗ ಹೊರಟೋಗುತ್ತೆ.
ಓ ಹಂಗೆ, ಓ ಹಂಗೆ, ಓಹೋ
ಅಷ್ಟು ಮಾತ್ರ ಇರಬೇಕು ಹಸುಗೆ, ಇಲ್ಲಾಂದರೆ ಸ್ಕಿನ್ ಇನ್ಸ್ಪೆಕ್ಷನ್ ಆಗ್ಬಿಡುತ್ತೆ ಸರ್ ಅದಕ್ಕೆ.
ಓ ಸ್ಕಿನ್ ಪ್ರಾಬ್ಲಮ್ ಬರುತ್ತೆ
ಹೆಲ್ದಿ ಆಗಿದ್ದಾವೆ ಈಗ, ಈಗೇನು ಸಮಸ್ಯೆ ಇಲ್ಲ,
ಹೌದು, ಹಸು ಹೆಲ್ದಿಯಾಗಿರ್ತವೆ ಸರ್ ಹಿಂಗಿದ್ರೆ.
ಈಗೆಲ್ಲ. ಹ್ಞೂ, ಹಂಗೆ ತೊಳಿಲೇಬಾರ್ದು,
ಹಸು ತೊಳೆಯೋ ಅವಶ್ಯಕತೆ ಇಲ್ಲ.
ತೊಳಿಲೇಬಾರ್ದು, ಕಟ್ಟಾಕಿದ್ರೆ ಮಾತ್ರ ಸರ್
ತೊಳಿಬೇಕು, ಆದರೆ ತೊಳೆಯೋ ಅವಶ್ಯಕತೆ ಇಲ್ಲ.
ಅವಶ್ಯಕತೆ.
ಯಾವಾಗಲೂ ಕಟ್ಟಿ ಅದನ್ನು ಗಲೀಜು ಮಾಡ್ತಾ ಇದ್ರೆ ಅದು ಗಲೀಜಾದಾಗ ಅದಕ್ಕೆ ಸಮಸ್ಯೆ ಆಗುತ್ತೆ, ಅವಾಗ
ತೊಳಿಬೇಕು.
ಹೌದು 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 ಹೌದು.
ತೊಳಿಬೇಕಾಗತ್ತೆ. ಇದು ಫ್ರೀಯಾಗಿ ಬಿಟ್ಟಾಗ ಅದು ಯಾವಾಗ ಬೇಕು ಎಲ್ಲಿ ಬೇಕಾದ್ರೆ ಮಲಗ್ತಾ ಇರುತ್ತೆ. ಚೆನ್ನಾಗಿರೋ ಜಾಗದಲ್ಲಿ ಮಲಗುತ್ತೆ.
ಅದು ಬಿಸಿಲು ಬೇಕಂದ್ರೆ ಬಿಸಿಲಿಗೆ ಹೋಗುತ್ತೆ,
ಹಾಂ, ನೆರಳು ಬೇಕಂದ್ರೆ ನೆರಳಿಗೆ ಬರುತ್ತೆ,
ನೀರು ಕುಡಿಬೇಕು ಅಂದ್ರೆ ಅದೇ ಆಟೋಮೆಟಿಕ್ಕಾಗಿ ನೀರು ಕುಡಿಯುತ್ತೆ.
ನೆರಳು ಬರುತ್ತೆ.
ನೀಟಾಗಿರೋ ಜಾಗದಲ್ಲಿ ಮಲಗುತ್ತೆ.
ಹಾಂ, ಅದೇ ಆಟೋಮೆಟಿಕ್.
ಅದಕ್ಕೆ ಬೇಕಾದಷ್ಟು ನೀರು ಅದೇ ಸ್ವಚ್ಛಂದವಾಗಿ ಕುಡಿಯುತ್ತೆ.
ಏನು ಆರ ಆಲ್ಮೋಸ್ಟ್ ಫಾರೆಸ್ಟಲ್ಲಿ ಇದ್ದಂಗೆ ಅಲ್ವಾ?
ಹಾಂ, ಆರಾಮಾಗಿ ಅದೇ ನೀರು ಕುಡಿಯುತ್ತೆ.
ಬಿಸಿಲು ಬೇಕಂದ್ರೆ ಅಲ್ಲಿ ಹೋಗುತ್ತೆ, ಆಚೆಗೆ ಬರುತ್ತೆ, ನೀರು ಬೇಕು ಅಂತ ಕುಡಿತದೆ.
ಬಿಸಿಲಿಗೆ ಹೋಗುತ್ತೆ, ನೆರಳು ಬೇಕು ಅಂದ್ರೆ ಬರುತ್ತೆ ಸರ್. ಅದು ನೋಡ್ರಿ, ಮಳೆ ಅಂದ್ರೆ ಅದಕ್ಕೆ ತುಂಬ ಇಷ್ಟ ಅನಿಸುತ್ತೆ. ಮಳೆ ಬಂದಾಗಲೂ ಒಳಗೆ ಬರಲ್ಲ ಕೆಲವು ಹಸುಗಳು, ಅಲ್ಲೇ ಇರ್ತವೆ, ನೆಮ್ಮದಿ ನೆಮ್ಮದಿಯಾಗಿ ಅಲ್ಲೇ ನಿಂತಿರುತ್ತೆ ಅದು.
ಹಾಂ, ಅಲ್ಲೇ ಇರ್ತವೆ. ಓ, ಅದೇ ಕ್ಲೀನ್ ಆಗ್ಬಿಡುತ್ತೆ. ಹಾಂ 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 ಹಾಂ
ಆ ಥರ ಆದರೆ ಏನೂ ಕಾಯಿಲೆಗಳು ಬರೋದಿಲ್ಲ ಫ್ರೀಯಾಗಿ ಬಿಟ್ಟರೆ.
ಓಕೆ ಓಕೆ ಓಕೆ.
ಈಗ ಹತ್ತು ಹಸುನ ನಾವು ಒಂದು ರೂಮಲ್ಲಿ ಹತ್ತಡಿ ಜಾಗದ ರೂಮ್ನಲ್ಲಿ ಹತ್ತು ಜನ ನಿಲ್ಲಿಸ್ಬಿಟ್ರೆ ಒಂದು ದಿನ ಈಚೆಗೆ ಬರ್ದಂಗೆ ಅದರೊಳಗೆ ನಿಲ್ಲಿಸಿದ್ರೆ ನಮ್ಗೆ ಏನಾಗುತ್ತೆ?
ಹ್ಞೂ, ಕರೆಕ್ಟ್, ಹಂಗೆ ಆಗುತ್ತೆ.
ಆ ಸ್ಟ್ರೆಸ್ಸು ಹಸುಗಾಗುತ್ತೆ.
Akshayakalpa organic milk private limited ಅವ್ರಿಗೆ ಕೊಡ್ತಾ ಇದ್ದೀವಿ ಹಾಲು ನಾವು.
Organic private limited ಅಂತ ಹೇಳಿ ತಿಪ್ಟೂರ್ದು ನಾವು ಅವರಿಗೆ ಆರ್ಗ್ಯಾನಿಕ್ ಮಿಲ್ಕ್ ನಾವು ಮಾಡ್ತಾ ಇರೋದು.
ಹೌದಾ?
ಆರ್ಗ್ಯಾನಿಕ್ ಮಿಲ್ಕ್ನೇ ನಾವು ಕೊಡ್ತಾ ಇರೋದು.
ಅಂದರೆ ಹಸುಗಳಿಗೆ ಇಂಜೆಕ್ಷನ್ ಹಾಕಲ್ಲ, ಏನು ಹಾಕಲ್ಲ, ಏನು ಯೂಸ್ ಮಾಡಲ್ಲ.
ಇಂಜೆಕ್ಷನ್ ಹಾಕಲ್ಲ, ಆಂಟಿಬಯೋಟಿಕ್ ಆಂಟಿಬಯೋಟಿಕ್ ಯೂಸ್ ಮಾಡಲ್ಲ. ಅದು ಆಂಟಿಬಯೋಟಿಕ್ ಯೂಸ್ ಮಾಡಿದರೆ ನಾವು ಹಾಲನ್ನ ಚೆಲ್ಬಿಡ್ತೀವಿ.
ಆಂಟಿಬಯೋಟಿಕ್
ಓ, ಬೇರೆ ಇದಕ್ಕೆ.
ಇಲ್ಲ, ನಾವು ಯೂಸ್ ಮಾಡೋದಿಲ್ಲ ಅದನ್ನು. ಈಗ ಅವ್ರಿಗೆ ಕೊಡಬಾರ್ದು ಅಂದ್ರೆ ನಾವ್ಯಾಕೆ ಯೂಸ್ ಮಾಡಬೇಕು?
ಹೌದಾ ಹೌದಾ, Correct correct.
ಅದರಿಂದ ತುಂಬ ಚಿಕ್ಕ ಇಲ್ಲ, ಡೈರಿಗೆ ಹಾಕಲ್ಲ ನಾವು.
ಡೈರಿ ಡೈರಿಗೆ ಹಾಕ್ತಾರಲ್ಲ ಈಗ, ಡೈರಿಗೆ ಹಾಕೋರೆಲ್ಲ ಇಂಜೆಕ್ಷನ್ ಅಲ್ವಾ?
ಕೆಚ್ಚಲು ಬಾವ ಇರುತ್ತೆ ಅನ್ಕೊಳ್ರಿ, ಆ ಹಾಲನ್ನು ಸಹ ನಾವು ಬಳಸಲ್ಲ, ಚೆಲ್ತೀವಿ ನಾವು ಹಾಲನ್ನ.
ಹಾಂ, ಹೌದಾ?
ಯಾರಿಗೂ ಬಳಸಲ್ಲ, ಒಂದು ಕರುಗೂ ಇಡಲ್ಲ, ಚೆಲ್ತೀವಿ.
ಓ ವೆರಿ ಗುಡ್. ಹ್ಞೂ,
ಅಷ್ಟು ಸ್ವಚ್ಛಂದವಾಗಿ ಪ್ರಾಮಾಣಿಕವಾಗಿ ನಾವು ಮಾಡ್ತಾ ಇರೋದು.
ಓಕೆ, thank you.
ಪ್ರಾಮಾಣಿಕತೆ ಇದರಲ್ಲಿ ಪ್ರಾಮಾಣಿಕ.
ಒಳ್ಳೇದು ಒಳ್ಳೇದಾಗಲಿ.
ಹಾಂ
ಹಾಂ, ನಿಮ್ಮಂಥ ಎಲ್ಲ ಯೂತು ಎಲ್ಲರೂ ಮಾಡ್ಬೇಕು ಹಿಂಗೆ.
ಸರ್, ಒಳ್ಳೆ ಆಹಾರ ಕೊಡ್ಬೇಕಲ್ವ ಸರ್ ನಾವು?
ಅಲ್ಲ, ಅದೇ ಜನರಿಗೆ ಏನಾದರೂ ಹಾಂ, ಈಗ ಆರ್ಗ ಈಗ ಆರ್ಗಾನಿಕ್ ಆಗಿ ನೀವು ಹಾಲನ್ನ ಕೊಡ್ತಾ ಇದ್ದೀರ ಅಂದರೆ ನಿಮ್ಮಿಂದ ಒಂದು ಸೇವೆ ಅಷ್ಟೇ ಅದು.
ಹಾಂ, ಒಳ್ಳೆ ಆಹಾರ ಕೊಡ್ಬೇಕು. ನಮ್ಮಿಂದ ಏನು ಸೇವೆ? ಒಳ್ಳೆ ಆಹಾರ ಹಾಂ ಕೊಡ್ತಾ ಇದ್ದೀವಿ. ಹೌದು ಹೌದು.
ಈಗ ನಾನು ಬೆಲ್ಲ ಮಾಡ್ತಾಯಿದ್ದೀನಿ, ನೆಕ್ಸ್ಟ್ ಆರ್ಗಾನಿಕ್ ಬೆಲ್ಲ.
ಹಾಂ ಹಾಂ.
ಮೂರು ಎಕರೆ ಭತ್ತ ಇದು ಹಾಕಿದ್ದೀನಿ ಕಬ್ಬು ಹಾಕಿ.
ಇಲ್ಲ, ನಿಮ್ಮನ್ನು ನೋಡಿ ಈಗ ನಾವು ಇನ್ಸ್ಪೈರ್ ಆಗಿ ಈ ಒಂದು ಮೂರು ಕುಂಟೆಗೆ ಮಾಡೋಣ ಅಂತಿದ್ದೀವಿ ಸರ್.
ಹಾಂ, ಮೂರು ಕುಂಟೆಗೆ ಬೆಲ್ಲ ಮನೆಗೆ ಮಾತ್ರ, ಮನೆಗೆ ಮಾತ್ರ ನೀವೇ ಬೆಲ್ಲ ತಯಾರು ಮಾಡ್ಕೊಂಡು ನೀವೇ.
ಹಾಂ, ಬೆಲ್ಲ ಹಾಂ ಮನೆಗೆ ಮಾತ್ರ, ಮನೆಗೆ ಮಾತ್ರ ತಯಾರು ಮಾಡಬೇಕು ಅಂತ ನಾವು ಈಗ ಮೂರು ಕುಂಟೆಗೆ ಮಾಡ್ತಾ ಇದ್ದೀವಿ.
ಓ ವೆರಿ ಗುಡ್. ತಯಾರು ಮಾಡಿಬಿಟ್ಟು ವಿಡಿಯೋ ಮಾಡು, ನನಗೆ ಕಳಿಸು.
ಇಲ್ಲ, ಮಾಡ್ತೀನಿ ಸರ್, ಈಗ ಇನ್ನೊಂದು ತಿಂಗಳಲ್ಲಿ ಮಾಡ್ತೀವಿ.
ಹಾಂ, ಆವಾಗ ಮುಂಚೆ ಏನು ಗೊತ್ತಾ, ಹಳೆ ಕಾಲದಲ್ಲಿ ಎಲ್ಲರೂ ಅವ್ರ ಮನೆಗೆ ಆಗೋಷ್ಟು ಹಾಕ್ಕೊಂತ ಇದ್ರು.
ಹೌದು ಹೌದು, ನಿಜ.
ಅವರೇ ಬೆಲ್ಲ ಮಾಡ್ಕೊಂಡು ಮನೆಗೆ ಇಟ್ಕೊಂತ. ಸಕ್ಕರೆ ಇರಲಿಲ್ಲ ಅವಾಗ, ಸಕ್ಕರೆ ಅನ್ನೋದು ಇರಲಿಲ್ಲ. ಯಾರಿಗೋ ಸಕ್ಕರೆ, ಎಲ್ಲೋ ಸಿಟಿಲಿರೋ ಸಕ್ಕರೆ ತಿಂತಾ ಇದ್ದಿದ್ದು, ಹಳ್ಳಿ ಕಡೆ ಇರಲಿಲ್ಲ.
ಹೌದು, ನಿಜ ನಿಜ.
ನನ್ಗೆ ಗೊತ್ತಿದ್ದಂಗೆ ಸ್ವಲ್ಪ ಕಬ್ಬು ಮನೆಗೆ ಹಾಕ್ಕೊಂಡು ಅದನ್ನು ಒಂದು ಊರಲ್ಲಿ ಒಂದು ಗಾಣ ಇರೋದು, ಎಲ್ಲರೂ ಅವತ್ತು ಒಂದು ದಿವಸ ಒಬ್ಬೊಬ್ರು ಒಂದು ದಿವಸ ಒಬ್ಬೊಬ್ರು ಹೋಗಿ ಅಲ್ಲಿ ಬೆಲ್ಲ ಮಾಡ್ಕೊಂಡು ತಿಂತಾಯಿದ್ರು, ಮನೆಗೆ ತಗೊಂಡ್ಬರ್ತಾಯಿದ್ರು.
ಹಾಂ, ಮಾಡ್ಕೊಂಬರೋ. ಹೌದು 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 ಸರ್, ನಿಜ.
ಸೊ ಇವಾಗ ಅದೆಲ್ಲ ಚೇಂಜ್ ಆಗ್ಬಿಟ್ಟಿದೆ ಈಗ ಅಲ್ವಾ? ಈಗ ಏನು ಬೇಕಾದ್ರೆ ಸಿಗುತ್ತೆ ಅಂಗಡಿಯಲ್ಲಿ.
ಸಿಗುತ್ತೆ ಅಂಗಡೀಲಿ.
Okay, thank you thank you very much.
ಹೌದು,
ಒಳ್ಳೇದಾಗಲಿ.
ಸರಿ ಸರ್.
ನಿನ್ನ ಹಸುಗಳು ಇನ್ನೂ ಈಗ ಇಪ್ಪತ್ತು ನಲವತ್ತಾಗಲಿ. ಓಕೆ, ನಿಮ್ಮಿಬ್ಬರಿಗೂ ಒಳ್ಳೇದಾಗಲಿ.
ಹೌದು ಸರ್,
ಎರಡು ಲಕ್ಷ ಸಂಪಾದನೆ ನಾಲ್ಕು ಲಕ್ಷ ಆಗಲಿ ಅಂತ.
ಹೌದು ಸರ್.
ಓಕೆನಾ?
Thank you sir.
ರೈತ ಚೆನ್ನಾಗಿರ್ಬೇಕು.